ಎಲ್ಲ ಅವ್ರು ಬರ್ದೇ ಮಾಡ್ಯಾರ.
ಏ ನೀ ಫೋನ್ ಹಚ್ಚಿದ್ರೆ ಬರಾಕ.
ನಮ್ಮ ಓನರ್ ನಮ್ಮ ಇಲ್ಲ ಹುಟ್ಟು ಬೆಳ್ದಾಡ್ರಿ. ನಮ್ಮ ಓನ್ ಕನಸು ಭಾಳ ಅದಾವ ಇಲ್ಲ ಆದ್ರೆ.
ಇಷ್ಟು ಜನ ಅಂತೂ ಬಂದೀವಿ, ಮನೆಯೆಲ್ಲ ತುಂಬೈತಿ. ನಮ್ಮ ಅವ್ವ ಬಾರಿ ಸ್ವರ್ಗಕ್ಕೆ 2ಗೇಣ 1ಗೇಣ. ಎಲ್ರು ಬಂದಾರ್ರಿ ನಮ್ಮ ಊರ ಹಬ್ಬಕ್ಕೆ ಈ ವರ್ಷ. ಶಾಪಿಂಗ್ ಕಳ್ಸ್ಯಾರ್ರಿ ನಮ್ಮವ್ವ, ನಮ್ಮ ಅಕ್ಕನ ಅಂತ. ಸಣ್ಣ ಮಗಳು ಬಂದಾರ ಈ ಸಲ ಮುಂದಿಂದ ಹಬ್ಬ ಮಾಡಾಕ.
ಸಸಿ ಬಂದ್ ನೋಡ್ರಿ, ಮುದ್ದಿನ ಸಸಿ.
ನಮ್ಮ ತಮ್ಮನ್ ಮದ್ವಿ ಮಾಡ್ಬೇಕ್ರಿ, ಏನೇ ನಮ್ಮ ಅಕ್ಕ ಬರ್ಬೇಕ್ರಿ ಅಣ್ಣ.
ಸೇಮ್ ಇದು ಕೆಂಪಂಗಿನ ಐತೆ.
ನಿಮ್ಮ ಓನ್
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದೇವ್ರಿ. ಬರೀ ಇವತ್ತಿನ ಲಾಗ ಈಗ ಬೆಳಗ್ಗೆಯಿಂದ ಚಾಲು ಮಾಡ್ಕೊಳಕತ್ತೀನಿ. ಇವತ್ತು ಅಮಾವಾಸ್ಯೆ, ನವರಾತ್ರಿ ಅಮಾವಾಸ್ಯೆ ಇವತ್ತು. ಇವತ್ತು ಬಹಳ ಅಂದ್ರೆ ಭಾಳ ವಿಶೇಷವಾಗಿರೋಂಥ ಅಮಾವಾಸ್ಯೆ, ಎಲ್ರಿಗೂ ಗೊತ್ತಿರ್ತಿ. ಬೆಳಿಗ್ಗೆ ಎಲ್ಲ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಪೂಜೆ ಮಾಡಿದೆ. ಇವತ್ತು ಅಮಾವಾಸ್ಯೆ ಪೂಜೆ ನಮ್ಮ ಮನ್ಯಾಗ ಹೆಂಗೈತಿ ಗೊತ್ತಿರಿ, ಭರ್ಜರಿ ಐತಿ. ನಮ್ಮ ಮನೆ ದೇವರು ಲಕ ಲಕ ಹೊಳೆಯಕತ್ತೇವು, ಕಳೆ ಎದ್ದು ಕಾಣ್ತೈತಿ ನಮ್ಮ ಮನೆ. ತೋರಿಸ್ತೀನಿ, ಪೂಜೆ ಮಸ್ತ್ ಆಗೈತಿ ಇವತ್ತಿನ ಅಮಾವಾಸ್ಯೆ ಪೂಜೆ. ಹಾಗೆ ಎದ್ದಿದ್ದು ಸ್ವಲ್ಪ ಬೇಗ ಒಂದು ಒಂದು ಲೆಕ್ಕಕ್ಕೆ ಎದ್ದೀವಿ ರೀ. ಯಾಕಂದ್ರೆ ಅಲ್ಲಿಂದ ಬಂದಾಗೆಲ್ಲ ಸ್ವಲ್ಪ ಸುಸ್ತು ಅನ್ನೋದು ಜಾಸ್ತಿ ಇತ್ತು. ಹಂಗಾಗಿ ಅತಿ ಬೇಗ ಏನು ಎದ್ದಿಲ್ಲ, ಮತ್ತು ಅರ್ಲಿ ಮಾರ್ನಿಂಗ್ ಈ ಥರ ಏನು ಎದ್ದಿಲ್ಲ. ಯಾವ ಟೈಮ್ಗೆ ಎದ್ದು ಎಲ್ಲ ಮಾಡಿ ಕ್ಲೀನಿಂಗ್ ಎಲ್ಲ ಮಾಡ್ಕೊಂಡು ಪೂಜೆ ಗೀಜೆ ಮಾಡಿಕೊಂಡು ಈಗ ಕುತ್ಕೊಂಡಿವಿ. ಹಾಗೆ ಇವತ್ತಿನ ಲಾಗ್ ಒಳಗೆ ಏನು ವಿಶೇಷತೆ ಐತಪ್ಪ ಅಂದರೆ, ಇವತ್ತು ನಾವು ನನ್ನ ತವ್ರ ಮನೆಗೆ ಹೊಂಟೀವಿ ರೀ, ಫುಲ್ ಫ್ಯಾಮ್ಲಿ ಸಮೇತ. ಯಾಕೆ ಏನು ಅಂತೇಳಿ ಈಗ ರೆಗ್ಯುಲರ್ ವ್ಯೂವರ್ಸ್ ಆದ್ರೆ ಗೊತ್ತಿರ್ತೈತಿ, ಇಲ್ಲಾಂದ್ರೆ ಇಲ್ಲ. ಗೆಸ್ ಮಾಡ್ರಿ ಎದಕ್ಕೆ ಹೋಗ್ತಿರ್ಬೋದು ನಾವು ಅಂತೇಳಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ರಿ, ಗೊತ್ತಾಗುತ್ತೆ. ಒಂದು ಖುಷಿ ಅಂದ್ರೆ ಖುಷಿಯಾಗಿರೋಂಥ ಒಂದು ವಿಷಯ ಊರಿಗೆ ಹೋಗೋದು, ಅದು ಯಾಕೆ ಹೋಗ್ತಿದ್ದೀವಿ ಅನ್ನೋದು. ಹಾಗಾಗಿ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಈಗ ನಮ್ಮ ಯಜಮಾನ್ರು ಏನು ಮಾಡಾಕತ್ತಾರ ಗೊತ್ತ್ರಿ, ಅವರು ಅಂಗಡಿ ಕಡೆ ಹೋಗಿ ಎಲ್ಲ ಅಮಾವಾಸ್ಯೆದು ಅಂಗಡಿದೆಲ್ಲ ಕ್ಲೀನಿಂಗ್ ಮಾಡ್ಕೊಂಬಂದು ಸಿಕ್ಕಾಪಟ್ಟೆ ಧೂಳು ಇಟ್ಟಿರ್ತೈತಿ. ಅದು ಮನಿನ ಹಿಂಗಿರ್ಬೇಕಾದ್ರೆ ಅಂಗಡಿ ಹೆಂಗಿರ್ಬೇಕು ಹೇಳ್ರಿ? ರೋಡ್ನಾಗಿರೋ ಅಂಗಡಿ, ಸರ್ಕಲಾಗಿರೋ ಅಂಗಡಿ ಹಂಗೆ ಹೋಗಿ ಕ್ಲೀನ್ ಮಾಡ್ಕೊಂಡು ಬಂದು ಈಗ ಉಪ್ಪಿಟ್ಟು ಇಟ್ಟಾರೆ ನಾಷ್ಟಾಕ. ಇವತ್ತು ಟೈಮ್ ಭಾಳ ಆಯ್ತು, ನಾವು ಪೂಜೆ ಕ್ಲೀನಿಂಗ್ ಅಂತ ಮಾಡ್ಕೊಂಡು ನಿಂತ್ವಿ.
ಏನು ಮಕ್ಕಳ ದೇವ್ರ ಹಾಕೊಂಡ್ಬಿಡತ್ತೀನಿ ಇವತ್ತ.
ಹಾಂ, ಸುಮ್ಮನೆ ಅದಾರ. ಈಗ ಚಾಲು ಮಾಡ್ಯಾರ ನೋಡಿ ಕಿರಿಕಿರಿ. ನಮ್ಮ ಮನು ಒಂದು ಎಷ್ಟೊತ್ತಿಗೆ ಕೊಡ್ರಿ, ಸುಮ್ಮನೆ ಇರ್ತಾನ. ನಮ್ಮ ತನು ಅಷ್ಟ ಇಷ್ಟೊತ್ತು ಸುಮ್ಮನೆ ಇತ್ತು, ಇವತ್ತು ಈಗ ಜಗಳ ತೆಗೆದ ಹಸಿವು ಅಂತೇಳಿ. ಈಗ ಎಲ್ಲರೂ ಒಟ್ಟಿಗೆ ನಾಷ್ಟ ಮಾಡ್ತೀವಿ. ಮೊನ್ನೆ ಟ್ರಿಪ್ಪಿಗೆ ಹೋಗಕ್ಕೆ ಹಚ್ಚಿರೋಂಥ ಚುಮಾರಿ ಅದಾವು, ಉಪ್ಪಿಟ್ಟು ಒಂದು ಮಸ್ತಾಗಿ ನಾಷ್ಟ ಮಾಡ್ಕೊತೀವಿ. ಆಮೇಲೆ ಲಾಗ್ನ ಕಂಟಿನ್ಯೂ ಮಾಡ್ತೀವಿ. ಇನ್ನೊಂದು ವಿಷಯ ನಿಮಗೆ, ನಿನ್ನೆ ನಾವು ಊರಿಂದ ಬಂದು ತೋರಿಸಿದ್ನಲ್ಲ ಬಟ್ಟೆ ಒಗೆದಾಕಿದ್ದೆ. ಈಗ ನೋಡ್ರಿ, ಇವತ್ತು ಬರೀ ಒಣಗ್ಸೋದ ಮಾಡೀನಿ. ಮುಂಜಾನೆ ಇದೊಂದು ಕೆಲಸ ಆಗೈತೆ ನನಗೆ. ಹೊಳ್ಳಿ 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 ಹಾಕಿ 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 ಒಣಗ್ಸೋದು ಮಾಡೀನಿ. ಇಷ್ಟು ಒಣಗಿ ಅವು ತಂದಿಟ್ಟಿನಿ ಸೋಫಾ ಮೇಲೆ, ಅಷ್ಟನ್ನು ಮಡ್ಚಿಡಬೇಕು. ಹಾಗೆ ಜೊತೆಗೆ ಲಗೇಜ್ ಪ್ಯಾಕ್ ಮಾಡ್ಕೋಬೇಕು, ಒಂದಿಷ್ಟೆಲ್ಲ ಸೇರಿಸ್ಬೇಕು, ಎಲ್ಲಿದ್ದು ಅಲ್ಲಿ ಸೇರಿಸ್ಕೋಬೇಕು. ಲಗೇಜ್ ಈಗೇನು ಟ್ರಿಪ್ಪಿಗೆ ಹೋಗ್ತೀವಲ್ಲ ಅಷ್ಟೇನು ಎಲ್ಲ ಲಗೇಜ್ನ ಹಂಗೆ ಒಂದು 2 ದಿನದಷ್ಟು ಬಟ್ಟೆ ತೊಗೋಬೇಕು.
ಇವತ್ತು ಒಂಚೂರು ಅಂದ್ರೆ ಒಂಚೂರು ಗಾಳಿ ಅಂದ್ರೆ ಹಾಗೆ ಇರುತ್ತೆ, ಐತೆ ಅನ್ನಂಗಿಲ್ಲ. ಹಾಗಾಗಿ ನಮ್ಮ ಮನೆಯ ಲಕ್ಷ್ಮೀ ತುಳಸಿ ಮಾತೆಯ ದೀಪ ಕೂಡ ಎಷ್ಟು ಚೆಂದಾಗಿ ಉರಿಯಾಕತೈತೆ. ಇಲ್ಲಾಂದ್ರೆ ಗಾಳಿ ಜಗ್ಗು ಹತ್ತತ್ತ, ಬೇಗ ಶಾಂತಿ ಆಗ್ಬಿಡ್ತೈತಿ. ಇಲ್ಲ ನೋಡ್ರಿ, ಟ್ರಾಲಿ ಬ್ಯಾಗ್ ಸತಿ ಒಣಗಾಕಿಟ್ಟೀವಿ ತೊಳೆದು. ಇನ್ನು ಇಷ್ಟು ಅದಾವ, ಇಷ್ಟು ಒಣಕೋಬೇಕು. ಒಂದು ಸರಿ ಟ್ರಿಪ್ಪಿಗೆ ಹೋಗಿ ಬಂದ್ರೆ ಅದ್ರ ಹಿಂದೆ ಅದು ಹೋಗೋಕ್ಕೂ ಹಿಂದಿನ ದಿವಸ ಬಂದು ಒಂದು ಮಾರನೇ ದಿವಸ ಸಿಕ್ಕಾಪಟ್ಟೆ ಕೆಲಸ ಇರ್ತಾವೆ ಹೆಣ್ಮಕ್ಳಿಗೆ. ಯಾಕ್ರಿ?
ಗೊತ್ತಪ್ಪ, ನಮಗೇನು ಗೊತ್ತ, ತಿಂದು ಆಡಾಡ್ರಿ.
ಹ್ಞೂ ಹೌದೌದು. ಏ ಕುಸಳ್.
ನನಗೂ ತಿಂದು ಏನಂತಾರ ಕುಸ್ರ ತಿಂದೆ, ತಿಂದು ಅಲ್ಲಿ ನಂಜು ನೋಡಕ್ ಬಿಸಿದು ಉಪ್ಪಿನ ಚಟ್ನಿ ನೋಡಿದೆ, ಹಲ್ಲು ಜುಮ್ ಜುಮ್ ಅನ್ನಾಗತ್ತೆ.
ಹ್ಞೂ ಯಾಕ ಅಷ್ಟು ಹುಳಿ ಹಾಕೇನ? ಹಾಂ,
ಹುಳಿ ಎಲ್ಲ ಬಿಸಿಗೆ ಏನೋ ವಿಚಿತ್ರ ಆಗೈತಿ. ಹುಳಿ ಹುಳಿ ನೀನು ಹುಳಿ ಹಾಕಿರ ಜುಮ್ ಜುಮ್ ಅಂತ.
ಅಲ್ಲ, ನಿಮ್ಮ ಟೂತ್ಪೇಸ್ಟಲ್ಲಿ ಉಪ್ಪು ಇಲ್ವಾ?
ಉಪ್ಪಿಲ್ಲ, ಏಲಕ್ಕಿ ಲವಂಗ ಅದಾವ.
ಹೌದಲ್ಲ, ಅದಕ್ಕೆ ಹಂಗಾಯ್ತು, ಜಿಮ್ ಜಿಮ್ ಅನ್ನತ್ತೆ ಹಲ್ಲು. ಬರ್ರಿ ನೋಡಂತೆ ಏನೇನಾಗತ್ತ ಲಾಗಂತೆ.
ಇಷ್ಟೊತ್ತು ಅಂಗಡಿ ತೊಳೆದು ಬಂದ್ ಮಾಡಿದೆ.
ಹೊಸ ಫೋನ್ ತಗೊಂಡನಪ್ಪ ಹುಲಿ.
ಹಾಂ, ಬಂದ್ ಮಾಡಿ ಮತ್ತೆ ಊರಿಗೆ ಹೊಂಟಿವಿ ನೋಡ್ರಿ. ಈಗ ಅಮಾವಾಸ್ಯೆ ಪೂಜೆ ಮಾಡಕ್ಕೆ ಬಿಡಕ್ಕೆ ಬರಂಗಿಲ್ಲ ರೀ, ಹಾಗಾಗಿ ಪೂಜೆ ಮಾಡಿದ್ನಿ. ಅಪ್ಪಿ ಚಾ ಇಲ್ಲ, ನಾಳೆ ಸಿಗೋಣ.
ಇವತ್ತ
ಏನಪ್ಪಾಜಿ?
ನಾಳೆ ಎಲ್ಲ ಸಾಯಂಕಾಲ ಸಿಗೋಣ.
ಸಾಯಂಕಾಲ ಡೌಟ್, ಇನ್ನೂ ಜರ್ನಿ ಮುಗಿದಿಲ್ಲ ನಮ್ದು.
ಹೌದಾ?
1 ವೀಕ್ ಪ್ಲಾನ್ ಐತೆ.
ಗಿರಾಕಿಗೆ ನೀನ್ ಅವಮಾನ ಮಾಡಿದ್ರ.
ಹಾಂ, ಗಿರಾಕಿ ಅಂಗಿ ಕೇಳ್ದೀವಿ ನಾವು ಅವಮಾನ ಮಾಡಕ್ಕೆ. ಹುಡುಗರು ಬಂದು ಹೊಂಟಾರ್ರಿ, ಏನು ಮಾಡ್ಬೇಕು, ನಮ್ಮದು ಕೆಲಸ ಮುಗಿಬೇಕಲ್ಲ ಅಂಥೇಳಿ. ಮತ್ತೆ ಸಿಗುನ್ರಿ, ಮನ್ಯಾಗ ಫೋನ್ ಮಾಡತ್ತಾರ ಅರ್ಜೆಂಟ್ ಹೋಗ್ಬೇಕಂತೇಳಿ. ಪೂಜೆ ಅಂತ ಆತು ನೋಡ್ರಿ ಇಷ್ಟು. ಅದು ಮಧ್ಯಾಹ್ನ ಪೂಜೆ ಮಾಡೇನ್ರಿ ಇವತ್ತು. ಹೌದು ರೀ, ಇನ್ನೇನು ಚಲೋ ಮಾಡ್ಬೇಕಂತಂದೆ ಇವ್ರು ಊರಿಗೆ ಹೋಗೋದು, ಅದಕ್ಕೆ ಬಿಡಕ್ಕೆ ಬರಂಗಿಲ್ಲ, ಹೋಗಬೇಕಂತ ಫೋನ್ ಹಚ್ಚಕತ್ತಾರ ಮೇಲೆ ಮೇಲೆ. ಹಾಗಾಗಿ ಹೋಗ್ಬೇಕು ನೋಡ್ರಿ ಊರಿಗೆ. ಫೋನ್ ನೋಡ್ತಾನೆ, ಜಗಳ ಮಾಡ್ತಾನೆ ರೀ ಇವ.
ನಮ್ಮ ನಾವು ಆಚಬಲ್ಲಿ ನಂದ ನಾವು ನಮ್ಮ ಮಮ್ಮಿ ಆಚಬಲ್ಲಿ ನಮ್ಮ ಪಾಪ ಅತ್ತಾತಿ.
ಹ್ಞೂ, ಪಾಪಾಗೇನ ಪುಳಿಯೋಗರೆ ಬೇಕಂತಂದ, ಅವನಿಗೋಸ್ಕರ ಅವ್ರ ಮಮ್ಮಿ ಎಮರ್ಜೆನ್ಸಿ ಪುಳಿಯೋಗರೆ ಮಾಡ್ಯಾಳು.
ಸರಿ
ಸಾಕು, ಎಷ್ಟು ತಾತಿ ತುಂಬ್ತಿ, ಇಲ್ಲ ಇನ್ನೊಂದು ಡಬ್ಬಿ ತೊಗೋಬೇಕಿಲ್ಲ.
ಸಾಕಾಗಲ್ಲ.
ಅವ ಮೊನ್ನೆ ಎಮ್ಮೆಗೈತನು ಚಲೋ ಆಗೈತಿ.
ಮೊನ್ನೆ ಪೇಪರ್ಸ್ ಅದ ಅಲ್ಲ, ಅವನು ಹಾಕೊಂಬ.
ಹ್ಞೂ,
ಇಷ್ಟು ರೈಸ್ ಉಳಿತು, 2 ಗ್ಲಾಸ್ ಹಾಕ್ಬಿಟ್ಟೆ ನಾ. ಒಂದು ಹಾಕಿದ್ರೆ ಅಕ್ಕಿತ್ತು.
ನಿನಗೇನು ಇತಿ ಮಿತಿ ಅನ್ನೋದು ಹೇಳೋರಿಲ್ಲ ಕೇಳೋರಿಲ್ಲ, ಹಿಂಗೆ ನಡ್ದೈತಿ ಎಷ್ಟು.
ಉಂತಾರ ಏನಂತೇಳಿ ಮೊನ್ನೆ ಉಂಡಿದ್ರಲ್ಲ ಅವತ್ತು ಇದಕ್ಕೆ ಹೋಗುವ ಯಾದಗಿರಿಗೆ.
ಮಮ್ಮಿ ಮಮ್ಮಿ, ನೀವು ಡಬಲ್ ಬಾಕ್ಸಿಂದ
ಹ್ಞೂ
ಹ್ಞೂ,
ಡಬಲ್ ಬಾಕ್ಸಿಂದ
ಹಾಂ, ಟ್ರಿಪಲ್ ಬಾಕ್ಸಿಂದ ಮುಚ್ಚಳ ಅಲ್ಲ, ಮೇಲಿದು ಒಂದೇ ಬಾಕ್ಸ್.
ಹಿಂಗೆ ಹಾಳು ಮಾಡಿ ಮೊದಲು ದುಬಾರಿ ಹಾಕಿ 70 ರೂಪಾಯಿ ಕೆಜಿ ಅಕ್ಕಿ ತರೋದು, ಮಾಡೋದು, ಗಟಕ ಚೆಲ್ಲೋದು.
ಮುಂತೀರ ಅನ್ಕೊಂಡು ಇಟ್ಟಿ ಬಿಡ ನಾನು.
ಯಾ ಸಲಿ ತಮ್ಮ.
ಕರೆಕ್ಟ್ 2 ಗಂಟೆ ಟ್ರೈನ್ ಐತ್ರಿ ನೋಡ್ರಿ, ಟೈಮಲ್ಲಿ 1:30 ಆಗೈತಿ. ಯಾವಾಗಲೂ ಬರೀ ಹಿಂಗೆ
ತುಟಿ ಮೇಲೆ ದೀಪ ಹಚ್ಕೊಂಡು ಓಡೋದ ಓಡೋದ ಓಡೋದ. ಇವತ್ತು ಮೊನ್ನೆ ಯಾದಗಿರಿಗೆ ಹಾಕೊಂಡು ಹೋದ್ನಲ್ಲ ಆ ಡ್ರೆಸ್ ಜೊತೆ ಡ್ರೆಸ್ ರೀ ಇದು. ಅದ್ರ ಜೊತೆದು ಈ ಥರ ಐತಿ, ಬ್ಲೂ ಪಿಂಕ್ ಮಿಕ್ಸ್ ಐತಿ. ನಮ್ಮ ಅವ್ವನ ಸಲುವಾಗಿ ನಾನು ಇವೆಲ್ಲ ಹಾಕೊಂಡು ಹೋಗಬೇಕು. ನಂಗೆ ನೋಡಿ ಇಷ್ಟ ಇಲ್ಲ ಹಾಕೊಂಡು ಹೋಗ, ಬೈತಾಳ ಆಕೆ ಸಲುವಾಗಿ. ಇನ್ನು ನೆಕ್ಲೆಸ್ ಹಾಕೊಂಡು ಬಾ ಅಂತಾರೆ. ಇಲ್ಲಿ ಈಗ ಟ್ರೈನಾಗ ಹೇಳಕ್ಕೆ ಬಲ್ರಿ, ದುಡ್ಕೊಂಡು ತಿನ್ನೋರು ಮಂದಿ ಕಡಿಮೆ, ಇಂಥ ಚೂತೆ ಮಾಡೋ ಭಾಳ ಜನ ಆಗ್ಬಿಟ್ರೆ. ಅದ್ರ ಬಂಗಾರದ ಬರ ಆಗೈತಿ, ಹಂಗಾಗಿ ಹೆದ್ರಿಕೆ ಬರ್ತೈತಿ. ನಾವು ಹನಿ ಹನಿ ಸೇರಿಸಿ ಮಾಡ್ಕೊಂಡಿರೋ ಬಂಗಾರದು. ಹಂಗಾಗಿ ಇವ್ರು ಬೈದ್ರು, ಬ್ಯಾಡ ನೆಕ್ಲೆಸ್ ಬೇಕಾ ಇಟ್ಕೊ, ಅಲ್ಲಿ ಹೋಗಿನ ಹಾಕೋ ಅಂತಂದ್ರು. ಹಾಗಾಗಿ ಹಾಗೆ ತೊಗೊಂಡು ಹೊಂಟೀನಿ ರೀ. ಫಸ್ಟ್ ಹಾಕ್ಕೊಂಡಿನಿ. ಇವಕ್ಕೂ ಜಗಳ ಮಾಡ್ತಾಳೆ ಅಂತೇಳಿ. ಆಕೀಗ ನಮ್ಮನ್ನ ಈ ಥರ ನೋಡೋಕೆ ಕಣ್ ತುಂಬ ನೋಡೋದು ನನಗೆ ಇಷ್ಟ ಆಕಿ ನಮ್ಮ ಅವ್ವ. ಹಂಗಾಗಿ ಈಗ ಹೊಂಟೀವ್ರಿ. ಪುಳಿಯೋಗರೆ ಮಾಡ್ಕೊಂಡೆ ಡಬ್ಬಿಗೆ, ಯಾಕಂದ್ರೆ ಮಕ್ಕಳು ಹೊರಗೆಲ್ಲ ತಿನ್ನೋದಿಲ್ಲ, ಹಂಗಾಗಿ ಮಾಡ್ಕೊಂಡೆ.
ನಾ ಮಾಡೀನಿ ರೀ ಪುಳಿಯೋಗರೆ ಸುಮ್ಮನೆ ಅಂತಾರೆ.
ಹ್ಞೂ ಹೌದು ಮಾಡ್ಯಾರ.
ಎಲ್ಲ ಕೆಲಸ ನಾ ಮಾಡೀನಿ.
ಹೋಗಿ ಅಂಗಡಿಲಿ ಪೂಜೆ ಅದೆಲ್ಲ ಮಾಡ್ಕೊಂಡ್ಬಂದು ನಮ್ಮ ಮನೆದೆಲ್ಲ ಮಾಡ್ಕೊಂಡೆ. ಹಾಗೆ ರೈಸ್ ಉಳೀತು, ಅದನ್ನ ಇನ್ನೂ ಸ್ವಲ್ಪ ಕಡಲೆ ಚಟ್ನಿ ಹಾಕಿ ಆ ವೈಟ್ ರೈಸ್ನ ಇಟ್ಕೊಂಡಿನಿ, ವೇಸ್ಟ್ ಮಾಡೋದು ಬೇಡ ಅಂತೇಳಿ.
ಆ್ಯಕ್ಚುಲಿ ಇವತ್ತು ಹೋಗ್ಬೇಕಿತ್ತು ರೀ, ಎಲ್ಲ ಕುಂಬಾಡ ಅದು ಇದು ಐತೆ ಅಂತ ಅಲ್ಲಿ ಕುಂಬ ಹೋಗ್ತಾರಂತ.
ಇವತ್ತು ಅಲ್ಲೇ ಚಲೋ ಐತ್ರಿ ಅಲ್ಲಿ ಹಬ್ಬ ಎಲ್ಲ.
ಅದೆಲ್ಲ ಈಕಿ ಸಾಮಾನು ಪಡಂಗಿಲ್ಲ ರೀ ಅವ್ರು. ಸುಮ್ಮನೆ ಇವ್ರು ರಾಣಿಯರು ಲಾಸ್ಟ್ ರಿಬ್ಬನ್ ಕಟ್ ಮಾಡಕ್ ಹೋಗಾರ.
ಬಂದ್ವಿ. ನಾನು ನೋಡ್ರಿ ಇವತ್ತು ಯಾವ ಮೇಕಪ್ ಏನು ಹಾಕೊಂಡಿಲ್ಲ ನೋಡ್ರಿ, ಸಿಂಪಲಾಗಿ ನಾ ಹೆಂಗೆ ಅದೀನೋ ಹಂಗೆ ಅದೀನಿ.
ಮಕ್ಕಳ ಕುಂತಾರ. ಮೇಕಪ್ ಹಾಕೋನ ನಮ್ಮ ಸಣ್ಣ ಮಗ ಅಂತನ್ರಿ, ಲಿಪ್ಟಿಕ್ ಹಚ್ಕೊಳ್ಬೇಕ.
ನಮ್ಮ ತನ್ಮೈನ ನಮ್ಮ ತನು ಭಾಳ ಇಷ್ಟ ರೀ ಲಿಪ್ಟಿಕ್ ಹಾಕೊಳ್ಳೋದು.
ಮಮ್ಮಿ ಮೇಕಪ್ ಹಾಕೋ, ಮಮ್ಮಿ ಮೇಕಪ್ ಹಾಕೋ ಅಂತಾನೆ.
ಮೇಕಪ್ ಹಚ್ಕೊ ಮಮ್ಮಿ ಹಚ್ಕೊ ಮಮ್ಮಿ ಅಂತೈತಿ. ನೋಡ್ರಿ ಲೇಟ್ ಆಗುತ್ತೆ ನೋಡ್ರಿ, ಲಾಕ್ ಮಾಡ್ಕೊಂಡು ಇಲ್ಲ ನೋಡ್ರಿ.
ಬಾ ಬಾ ಬಾ, ಎಷ್ಟು ಹಾಕೋದು ಜಾರ ತೊಗೊಂಡಿನಿ. ಮತ್ತೆ ನಮ್ಮ ಪ್ರಯಾಣ ಯಾವ ಕಡೆಗೆ?
ತಿಳಿದ ಕಡೆಗೆ
ತಿಳಿದ ಕಡೆಗೆ. ತಯಾರಾಗ್ಬಿಟ್ಟಾಡ್ರಿ. ಒಂದು ತಿಂಗಳ ತಿರುಗುದ ತಿರುಗುದ ತಿರುಗುದ.
ಒಂದು ತಿಂಗಳ
ಮತ್ತು ಒಂದು ವಾರ ಸೂರತ್, ಒಂದು ವಾರ ಡೆಲ್ಲಿ, ಒಂದು ವಾರ ಮುಂಬೈ.
ತಿಂಗಳ ತಿಂಗಳ ವಾರ ವಾರ ಅನ್ಬೇಡ.
ಚಲ್ ನಡ್ರಿ.
ಪಪ್ಪ
ಒಂದೇ ಇಲ್ಲಲ್ಲ ಆಟೋ
ಆಟೋ ಯಾವಿಲ್ಲ ಬರ್ತಾರೆ, ಏನಿಲ್ಲ ಅಂದ್ರೆ ಬೇಕಿಲ್ಲ.
ಅಲ್ಲಿ ಬರ್ತು ಬಾ.
ಓ ಆಟೋ ಬಂತ್ರಿ ಮನೆ ಮುಂದೆ, ಹತ್ಕೊಂಡ ಹೊಂಟು.
ತೆಗಿಯೋದು ಏನೋ ಬಂದೈತಲ್ಲ ಮೇಲೆ.
ಖುಷಿನ ಖುಷಿ ರೀ ಇಬ್ರಿಗೆ ಈಗ.
ನಾನು ಖುಷಿ ಭಾಳ ಐತಿ.
ಹೌದಾ?
ಕರೆಕ್ಟ್ ಹೆಚ್ಚೆಲ್ಲ ಕಡಿಮೆ ಅಲ್ರಿ, ಕರೆಕ್ಟ್ 2 ಗಂಟೆ ಆಯ್ತು ಸ್ಟೇಷನ್ಗೆ ಬಂದೀವಿ. ಯಶವಂಡ್ರಲ್ಲಿ ಟಿಕೆಟ್ ತೊಗೊಂಡು ಹೋಗ್ತಾರ, ಟಿಕೆಟ್ ತೊಗೊಳಕತ್ತಾರ. ಈಗ 2:15ಕ್ಕೆ 2:20ಕ್ಕೆ ಐತ್ರಿ ಟ್ರೈನ್. ಏನ ಐತಿ ಹೋಗ್ಬೇಕು, ಕರೆಕ್ಟ್ ಟೈಮ್ಗೆ ಬಂದ್ವಿ. ಏ ಇನ್ನೂ ಬಂದಿಲ್ಲ ತಡಿ, ಕೇಳೋಣ ಬಾ. ಓ ಟಿಕೆಟ್ ಏನಾಯ್ತು? ಅದಲ್ಲ ಅದಲ್ಲ ಅಲ್ಲ ಬಂದೈತೆ ಅಂತ.
3 ನಂಬರ್ ಪ್ಲಾಟ್ಫಾರ್ಮ್ ಅಂತ ಇದು ಬಿಜಾಪುರ ಗಾಡಿ.
ಪ್ಲಾಟ್ಫಾರ್ಮ್ 3 ಬರ್ರಿ ಹೋಗೋಣ.
ಗದಗ ಹುಬ್ಬಳ್ಳಿ ಗದಗ, ಇದು ಗದಗ ಹುಬ್ಬಳ್ಳಿ.
ಹತ್ತಬೇಕಲ್ಲ ಟ್ರೈನ್ ಐತಿ, ನಾವು ಹೋಗೋದು ಪ್ಯಾಸೆಂಜರಾ?
ಹಾಂ ಹಾಂ, ಯಾವಾಗಾರು 3 ತಾಸು ಹೋಗ್ತಾವೆ.
ಇದು ಅದು 2 ತಾಸು,
ಹಾಂ, ಧಾರವಾಡ ಧಾರವಾಡ ಬಿಜಾಪುರ
2:30ಗೆ 2:20ಕ್ಕೆ 2:30ಗೆ.
2:30. 2ಕ್ಕೆ ಆ್ಯಕ್ಚುಲಿ ಟೈಮ್ ಅಲ್ಲ, ಅರ್ಧ ತಾಸು ಲೇಟ್ ಅಂತ.
ಹಾಂ ಟ್ರೈನಿಂದ ಹಿಂಗಾರೆ ಟೈಮ್ ಹೋಗ್ತೀವಿ ಅನ್ನಂಗಿಲ್ಲ.
3:20. ಟ್ರೈನ್ 3 ಗಂಟೆಗೆ ಬಂತು, 2 ಗಂಟೆ ಅಂದಿದ್ದು ಒಂದು ತಾಸು ಲೇಟಾಗಿ ಬಂತು. ಮೇಡಮ್ ಅವರು ಪುಳಿಯೋಗರೆ ಸರ್ವ್ ಮಾಡಾಕತ್ತಾರೆ. ಓಪ.
ಇಂಜನ್ ಇಲ್ಲೇ ಆತೋ ಅನ್ಸುತ್ತ.
ಹಾಂ, ಇಂಜಿನ್ ಇಲ್ಲಿ ಹತ್ರ ಐತೆ ಅಪ್ಪ.
ಪಪ್ಪ, ಸ್ವಲ್ಪ ಸಣ್ಣೊಂದೈತೆ.
ಹ್ಞೂ. ಹ್ಞೂ.
ಸಣ್ಣದೈತೆ, ಸಣ್ಣೊಂದು. ಮತ್ತೆ.
ಬಡ ಬಡ ಹಾಕೊಟ್ಟು ಹಸಿವು ಆಯ್ತು ನಮ್ಗೆ. ಮನ್ಯಾಗ ಊಟ ಆಮೇಲೆ ಹಂಗ ಇವ್ರೆ ಹಚ್ಕೊಂಡ್ಬಿಟ್ರೆ. ಏ ತನು, ಗದಗ ಟ್ರೈನ್ ಜಲ್ದಿ ಬಂತ, ಫಾಸ್ಟ್ ಬಂತ ಮನು?
ಫಾಸ್ಟ್ ಅಲ್ಲ, ಫಾಸ್ಟ್.
ಫಾಸ್ಟ್ ಬಂತ. 3 ಗಂಟೆಗೆ ಬಿಟ್ರು ಕರೆಕ್ಟ್ 5 ಗಂಟೆಗೆ ಬಂತಲ್ಲ. 5:10 ಆತು, 2 ತಾಸು 10 ನಿಮಿಷಕ್ಕೆ ಬಂತು ಇಲ್ಲಿಗೆ, ಹೌದಿಲ್ಲ? ಮುಂದೆ ಎಲ್ಲಿ ಹೋಗುತ್ತೆ ತನು ಈಗ? ಆಟೋಗೆ ಹೋಗ ಬಸ್ಸಿಗೆ?
ಬಸ್.
ಹಾಂ.
ಬಸ್.
ಆಟೋಗೆ ಹೋಗಿ ಆಮೇಲೆ ಬಸ್ಸಿಗೆ ಹೋಗ್ಬೇಕು. ಗದಗು ಬಂತ್ರಿ ಬೆಟಗೇರಿ.
ನಾವು ಬಸ್ ನಾವು ಎಲ್ಲದು ಸ್ಟೇಷನ್ಗೆ, ಆಮೇಲೆ ಆಟೋ ತಟ್ಟಿ ಬಸ್ ಓಲಿ.
ಹ್ಞೂ. ಹ್ಞೂ.
ಬಸ್ ಹತ್ತು ಓಡು.
ಹ್ಞೂ.
ಓಡೋದು ಓಡೋದು.
ಹೋಗ್ಬೇಕು ಓಡಾಡಿ. ಯಾವ ಊರಿಗೆ? ಯಾವ ಊರಿಗೆ?
ಅಲ್ಲ, ನಮ್ಮ ಅಜ್ಜಿ ಅದಲ್ಲ ಯಾವ.
ಆ ಊರಿಗೆ ಹೋಗ್ಬೇಕಾ? ಹ್ಞೂ. ಮೊನ್ನೆ ಸೀದಾ ಕೈಗೆ ಹೊಲ್ಸತ್ತಲ್ಲ ಅಲ್ಲಿ ಕಿಟಕಿಯಾಗಿಂದ.
ತಾತ ಬಾಬಾ ನಮ್ಮ ಸವ, ತಾತ ಬಾಬಾ ನಮ್ಮ ಸವ. ಪಪ್ಪ, ಪಪ್ಪ, ಇದು ಸೆಟ್.
ಹ್ಞೂ ಹ್ಞೂ.
ಅಕ್ಕಿ ಅಲ್ಲ.
ಹ್ಞೂ.
ಯಾಕಂದ್ರೆ ಈ ಸೀಟ್ ಬಂದಲ್ಲ ಅಂತ ಉಂಟಲ್ಲ, ಅದಕ್ಕೆ ಅಕ್ಕಿ.
ಹ್ಞೂ. ಹ್ಞೂ. ತನ ಸೋಗ್ ನೋಡ್ರಿ, ಸೋಗ್ ನೋಡ್ರಿ. ಹಾಂ, ಹೇಳ್ರಿ ಮೇಡಮ್. ಬಂದ್ರೆ. ಹ್ಞೂ. ಎಷ್ಟು ರೂಪಾಯಿ ರೀ ಆಟೋ? ಓಪ, ಸಾಕೇನು ಕೆಲ್ಸಂಗಿಲ್ಲ ನೋಡಿ. ನಿಮ್ಮ ಹೈದ್ರಾಬಾದ್ ಎಲ್ಲಿ ಎಲ್ಲಿ ನಿಲ್ತಾವ? ಗದಗ.
ಸ್ನೇಹಿತರೆ, ಈಗ ನೋಡ್ರಿ, ನಮಗೆ ಮುಂಡ್ರಿಗೆ ಬಸ್ ಸಿಗಲಿಲ್ಲ. ಮುಂಡ್ರಿಗೆ ಬಸ್ ಸಿಕ್ಕಿದ್ರು ಕೂಡ ನಮಗಿಷ್ಟ ಸೀಟ್ ಸಿಕ್ಕೊಂಡು ಆರಾಮಾಗಿ ಹೋಗ್ತಿದ್ದಿಲ್ಲ ನಾವು. ಯಾಕಂದ್ರೆ ಪ್ರತಿ ಸರಿನೂ ಭಾಳ ಕಷ್ಟಪಟ್ಟೀವಿ. ಬಸ್ ಫ್ರೀ ಆದಾಗಿಂದ ನಿಮಗೆಲ್ಲ ಗೊತ್ತೈತಿ, ಸುಮಾರು ಅಂದ್ರೆ ಸುಮಾರು ಗದ್ದಲ ಇರ್ತೈತಿ. ಸೀಟ್ ಸಿಗೋದು ಅಪರೂಪ. ಅದ್ರಾಗ 5-10 ನಿಮಿಷದ ದಾರಿ ಅಲ್ಲ, ಏನಿಲ್ಲ ಅಂದ್ರೆ ಒಂದು 50 ನಿಮಿಷದ ದಾರಿ ನಮ್ಮೂರಿಗೆ ಹೋಗ್ಬೇಕಂದ್ರೆ ಗದಗಿಂದ. ಹಾಗಾಗಿ ನಾವು ಏಕ್ಲಾಸ್ಪುರ ಬಸ್ ಸಿಗ್ತದೆ ನಮ್ಗೆ, ನಮ್ಮೂರ ಮೇಲೆ ಹೋಗುತ್ತೆ ರೀ ಇದು. ಹಾಗಾಗಿ ಅದೇ ಬಸ್ಸಿಗೆ ಹತ್ತಿದ್ವಿ. ಕರೆಕ್ಟ್ 5:30ಗೆ ಹತ್ತುತ್ತೆ ರೀ ಅದು. 5:30ಗೆ 5:45ಕ್ಕೆ ನಾವು ಹೋಗೋಕೆ ಅದು ಬಿಡಾಕತ್ತಿತ್ತು. ಅದಕ್ಕೆ ಹತ್ಕೊಂಡು ಬಂದ್ವಿ, ಸೀಟ್ ಸಿಕ್ಕಿದ್ವು. ಈಗ ನಮ್ಮ ಜರ್ನಿ ಚಲೋ ಆಗೈತಿ ನನ್ನ ತವ್ರ ಮನೆ ಕಡೆಗೆ. ಈಗ ನೋಡ್ರಿ, ನಾವು ಎಕ್ಲಾಸ್ಪುರ ಬಸ್ಸಿಗೆ ಹತ್ತೀವಿ ಅಂದ್ರೆ ನಮ್ಮೂರ ಮೇಲೆ.
ಮುಂಡ್ರಿಗಿ ಬಸ್ ಆದ್ರೆ ಸಿಕ್ಕಾಪಟ್ಟೆ ಗದ್ದಲ ಇರ್ತಾವು. ಪುಣ್ಯ ನಮ್ಮ ಈ ಬಸ್ಸಿಗೆ ಹತ್ತಿದಿಲ್ಲ, ಸೀಟ್ ಇರ್ಲಿಲ್ಲ. ಆದ್ರ ಸ್ವಲ್ಪ ಹೊತ್ತಿಗೆ ಸೀಟ್ ಸಿಕ್ಕು. ಮನು ಅಂತ ಮಲ್ಕೊಂಡ ಬಿಟ್ಟಾನ.
ಫಸ್ಟ್ ಟೈಮ್ ಮೊದಲಿಗೆ ಸಲ ಒಂದು
ಒಂದ್ಸಲ ಯಾವಾಗ ನಾನು
ಅಂದ್ರೆ
ಮುಂಡ್ರಿಗಿ ಬಸ್ ಭಾಳ ಗದ್ದಲ ಇರ್ತಾವ.
ಒಂದ್ಸಲ ಹಂಗೆ ನಿಂತಿರ್ಕಿಲ್ಲ.
ಫ್ರೀ ಅಲ್ಲ. ಈಗ ಸ್ವಲ್ಪ ಹತ್ರ ಬಂತು ನಮ್ಮೂರು. ಬೆಳಕಿರತ್ಲೆ ಬಂದ್ವಿ ಅನ್ನೋ ಖುಷಿ. ಪ್ರತಿ ಸಲ ಹೋಟೆಲ್ಗೆ ಹೋಗಿ ನಾಷ್ಟ ಮಾಡ್ಕೊಂತ ಇರ್ತಿದ್ವಿ. ಸರಿ ಏನು ಮಾಡಲಿಲ್ಲ, ಯಾಕಂದ್ರೆ ಊಟ ತಂದಿದ್ನಲ್ಲ, ಅದ್ರಾಗ ತಿಂದಿದ್ದೀವಿ, ಹೊಟ್ಟೆ ಫುಲ್ ಐತೆ. ಅಲ್ಲಿ ಇಳಿಯತ್ಲೆ ಸ್ವಲ್ಪ ಬೇಕರಿ ತಿನಿಸು ತಗೊಂಡಿದ್ದು ಹತ್ತೆ ಬಿಟ್ವಿ. ಬಸ್ ಸ್ಟಾರ್ಟ್ ಆಗಿತ್ತು, ಹತ್ತೆ ಬಿಟ್ವಿ. ಸೀಟ್ ಇಲ್ಲ ಅಂತ ನೋಡ್ಕೊತ ಕೂತಿದ್ವಿ.
ಒಂಥರ ಮಕ್ಕೊಂಡೈತ್ರಿ, ಒಂಥರ.
ಏ ತನು, ಮುಗಿಸ್ಬೇಡ. ಬಂತು ನಮ್ಮೂರು, ಇನ್ನೊಂದು 5 ನಿಮಿಷ ದಾರಿ.
ಬಂದ್ ಊರಿಗೆ ಬಂದ್ವಿ.
ಅಲ್ಲೈತೆ ನಮ್ಮ views ಬೋರ್ಡ್. ನಿಂದ ಬಂತ ಅಜ್ಜಿ ಊರು ಬಂತು.
ನಾ ಮಾತಾಡ್ರಿ.
ಇಲ್ಲ ಅಪ್ಪಾಜಿ, ನಿಮ್ಮ ಮಾಮ ಬಂದಿರಲ್ಲ?
ಅವ್ರ ಮಾಮ ಫೋನ್ ಹಚ್ಚಿಲ್ಲ ಅಲ್ಲಿ ನೀವು?
ಅವ್ರ ಮಾಮನ ಹಚ್ಚಿಲ್ಲ, ಅವ್ರು ಹಚ್ಚಿಲ್ಲ.
ಅವರು ಫೋನ್ ಹಚ್ಚಿಲ್ಲ. ಬೆಳಗ್ಗೆ ಹಚ್ಚಿದ್ನಂತಲ್ಲ.
ಮನ್ಯಾಗಿದ್ವಲ್ಲ ಅವಾಗ ಹಚ್ಚಿದ್ರು.
ಬಿಸಿ ಇದ್ದಾರ.
ಅವ್ರು ಬಿಜಿ ಅದಾರ ಈ ಗುಡ್ಯಾಗ.
ಮನ್ಯಾಗಿದ್ನಲ್ಲ ನನ್ ಪಪ್ಪ, ಇನ್ನು ನಾ ಮನ್ಯಾಗಿದ್ನಲ್ಲ.
ಹಾಂ, ಹೌದಾ? ನಿದ್ದೆ ಆತ ನಿಮ್ದು? ಹಾಂ, ನಿದ್ದೆ ಹೊಡ್ದೆ ಆದ್ರಿ. ಹಚ್ಚಿನ ಮಾಮ ಫೋನ್? ನಡ್ಕೊಂತ ಹೋಕ್ಕಿರ?
ಹಚ್ಚಿದ ಮನೆ ಬಿಟ್ಟಿಲ್ಲ.
ಈಗ ನಡ್ಕೊಂತ ಹೋಗಾರ ನಾ ಮನೆ ಬಸ್?
ಯಾರು
ನಿಮ್ಮ ಮಾಮ ಬರ್ಬೇಕು, ನಡ್ಕೊಂತ ಹೋಕ್ಕಿರ?
ನಡೀತಾರಲ್ಲ ಅವ್ರು.
ದೊಡ್ಡರಾಗ್ಯಾರಲ್ಲ. ಹ್ಞೂ, ಹೇಳ್ರಿ. ಇದು ನಮ್ಮೂರು ನೋಡ್ರಿ.
ನಮ್ಮೂರ್ ನೋಡ್ರಿ, ದೊಡ್ಡದು ವಿಶಾಲಾಗೈತಿ, ಮೇನ್ ರೋಡ್ಗೆ ಐತಿ ನಮ್ಮೂರು.
ನಮ್ಮ ಅಜ್ಜ ಮುನ್ನೂರು ಇದು ನಿಮ್ಮೂರು.
ಏ ಇತ್ತ ಬರ್ರ ಇಬ್ರು ನೀವು.
ಇದು ನಿಮ್ಮವನೂರ, ನಿಮ್ಮ ಅಪ್ಪನೂರ, ನಮ್ಮ ಅವನೂರು ಇದು.
ಹಾಂ, ನಿಮ್ಮ
ನಮ್ಮ ಅವನೂರು. ನಮ್ಮ ಇಲ್ಲ ಹುಟ್ಟಿ ಬೆಳ್ದಾಡ್ರಿ. ನಮ್ಮ ಅವನ ಕನಸು ಭಾಳ ಅದಾವ ಇಲ್ಲ, ಆದ್ರೆ ಕೇಳಿಲ್ಲ.
ನಾನು ಹುಟ್ಟಿದೂರಲ್ರಿ, ಮನೋರು ಹುಟ್ಟಿದ್ದಲ್ಲ ಇದು, ಇವ್ರು ಹುಟ್ಟಿದೂರು ಇದು ಆ್ಯಕ್ಚುಲಿ.
ನಾವು ಹುಟ್ಟಿದ್ರು, ನಮ್ಮ ಅವ್ವ ಹುಟ್ಟಿದ್ದು.
ನಾನು ಹುಟ್ಟಿದ್ದು ನಾನು ನಮ್ಮ ಅವ್ವನ ತವ್ರ ಮನೆ ಹುಟ್ಟಿದ್ದು.
ಹ್ಞೂ.
ನನ್ನ ಮಕ್ಳು ಹುಟ್ಟಿದ್ದು ಗದಗ ಹಾಸ್ಪಿಟ್ಲ್ ಹುಟ್ಟ್ಯಾರ. ಆ್ಯಕ್ಚುಲಿ ಇದು ಇವ್ರು ಹುಟ್ಟಿದ್ರು ಇದು.
ಇದು ನಾನು ಹುಟ್ಟಿದೂರು ನೋಡ್ರಿ. ಹ್ಞೂ, ಹೆಂಗೆ ಅಂತಂದ್ರೆ
ಆದ್ರೆ ನನ್ನ ತವ್ರ ಮನೆ, ನನ್ನ ಗಂಡನ ತವ್ರ ಮನೆ ಅವರು.
ಈ ಊರ ಅಜ್ಜಿ ನಮ್ಮ ಹೆಣ್ಣು ಅಜ್ಜಿ, ನಮ್ಮವ್ವ ಇವ್ರಿಗೆ ಅತ್ತಿ ರೀ. ಹೊಸ ನೋಡೋಕೆ ಹೇಳ್ತೀನಿ, ಯಾಕಂತಂದ್ರೆ ಹೊಸ ನೋಡ್ರಿ ಗೊತ್ತಾರಂಗಿಲ್ಲ.
ಹಾಂ, ನನ್ನ ಗಂಡಜ್ಜಿ, ಇವ್ರಿಗೆ ಹೆಣ್ಣಜ್ಜಿ.
ಹ್ಞೂ, ಇವರಪ್ಪ ನಮ್ಮ ಸೋದರ ಮಾವ ರೀ. ಎಲ್ಲ ಗೊತ್ತಿದ್ದ ವಿಷಯನೇ ಐತ್ರಿ ಆಲ್ಮೋಸ್ಟ್ ರೆಗ್ಯುಲರ್ ಇವ್ರಿಗೆ.
ಹೊಸ ನೋಡಂಗಿಲ್ಲ, ಗೊತ್ತಾಗ
ಹ್ಞೂ, ಬಂದ್ರಿ. ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ನಡ್ಕೊಂತ ಹೋಗ್ಬೇಕು ರೀ. ಇವರಪ್ಪ ರೀ ಈ ಊರು ಪೂಜಾರಿ ರೀ. ಈಗ ನಾ ಜಾತ್ರೆ ಐತಲ್ರಿ, ಅವು ದೇವ್ರದ, ಆ ದೇವ್ರ ಪೂಜಾರಿ ಇವ್ರ ಪಪ್ಪ ಇವರಪ್ಪ.
ಏನೇ ಇಲ್ಲ, ಹಂಗ ನಿಂತ.
ಲೈಟ್ ಹಚ್ಚಾಕತ್ತಾರು, ಹೋಗೋಣ.
ಇಲ್ಲಿ ಯಾವ ದೇವ್ರ ಐತಲ್ಲ, ಹುಚ್ಚಿರಪ್ಪನ ಗದ್ದೆ ಐತಲ್ಲ ಇಲ್ಲಿ? ಹುಚ್ಚಿರಪ್ಪ ದೇವ್ರ ಗದ್ದಿಗಿರಿ. ಯಾವುದು ಅಲ್ಲೋ ಯಾವುದು ಅಲ್ಲೋ ಅದೌದು, ಯಾವ್ದು ಹೌದು ಅದು ಅಲ್ಲ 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 ಶಾಕು ಅಲ್ಲೇ ಓಕೆನಾ? ಇಷ್ಟೊಂದು ಜಾಗ ಐತ್ಲಾ?
ಗಾಡಿ ಅಲ್ಲಿ ಜಗ್ಗ ದೊಡ್ಡವು.
ಹ್ಞೂ ಸಾಕಾ?
ಮೇನ್ ರೋಡ್ ನಮ್ಮದು ಮೊದ್ಲ. ಬರ್ರಿ, ನಮ್ಮ ಓಣಿ ಟೂರ್ ಮಾಡ್ತೀವಿ ಬರ್ರಿ.
ಬಂದಿರಿ. ನಿಮ್ಮ ಮನೆ ಟೂರು,
ನಮ್ಮ ಮನೆ
ನಿಮ್ಮ ಮನೆ ರೋಡ್ ಅಷ್ಟಾಗೈತಲ್ಲ, ಮನೆ ಕಟ್ಸತ್ತಾರನ ಇಲ್ಲಿ.
ಖುಷಿ ನಮ್ಮ ಊರಂತ.
ಹ್ಞೂ ನಮ್ಮೂರಂದ್ರೆ ಅವ್ರವ್ರು ಎಲ್ಲರೂ ಖುಷಿನೇ.
ಏನ ಒಂದೊಂದು ಸವಿ ಸವಿ ನೆನಪಿರ್ತಾವಲ್ಲ.
ಹ್ಞೂ ಸಣ್ಣರ ಜಾಗ ಆಟ ಆಡಿದ್ವು, ಬಡ್ಸಿ ಹಿಂಡ್ದು ಇಲ್ಲಿ ಮನೆ ಕಟ್ಟಾತಾವ ಇವ್ರು ಪಕ್ಕೇಶ ಮನೆ. ನಿಮ್ಮ ಮನೆಯೊಳಗೆ ಗಪ್ ಚುಪ್ ಕೂತ್ಬಿಟ್ರೆ ಬರ್ತಾರ ಅವರು, ಬರ್ತಾರ ಅವ್ರಿಗೆ ಮನೆಗೆ ಗೊತ್ತಿಲ್ಲ.
ಬರ್ತಾರ ಎಲ್ಲ ಬರ್ತಾರ, ಎಲ್ಲ ಅವ್ರು ಬರ್ದೇ ಏನ್ ಮಾಡ್ಯಾರ.
ಏ, ನೀ ಏನು ಫೋನ್ ಹಚ್ಚಿದ್ರೆ ಬರಾಕ?
ಹ್ಞೂ
ಆರಾಮಮ್ಮ?
ಹ್ಞೂ, ಆರಾಮಿದ್ದೀರಾ?
ಹ್ಞೂ, ನಾವು ಆರಾಮದಿ. ಪ್ರಿಯಾಂಕ ಆರಾಮದಿ?
ದೊಡ್ಡ ಮೇಲೆ ಸರ್ಪ್ರೈಸ್ ಕೊಟ್ಟ ಅಲ್ಲ.
ನಾನು ಆರಾಮದೀನಿ.
ಹ್ಞೂ.
ಹಾಂ ಹಾಂ, ಹೌದಲ್ವೇ? ಯಾವ ಬಂದಿವೆ ನೀನು?
ನಿನ್ನೆ ಬಂದೆ, ನಿನ್ನೆ ಇಷ್ಟೊತ್ತಾಗಿನ್ನೂ ಬಂದಿದ್ದಿಲ್ಲ.
ಹೌದನ? ಈ ವರ್ಷ ನಮ್ಮ ಹೊಸ ಏನ್ರಿ ಏನ್ರೇ
ಹ್ಞೂ.
ಏನ್ ಬೇ ತಡಿ ತಡಿ, ಹೊಸ ದೇರಿಗೆ
ದುರ್ಗಾದೇವಿ ಹೊಸ ತೇರು, ಹೊಸ ತೇರ್ ತಾಯಿ ನಮ್ಮ ಅಮ್ಮ ಬಂದಾಳ್ರಿ, ಮಸ್ತ್ ಆಗತ್ತೆ ಜಾತ್ರೆ.
ಹ್ಞೂ.
ನಾವು ಬರ್ದೇ ಇದ್ರೆ ನಡೀತಿತ್ತು.
ಹ್ಞೂ.
ಏ ನೀವು ಕೊಡ್ರಿ.
ನಾವು ನೀವು ಬರ್ತಾರಂತ ಬಂದಿಲ್ಲ ಅವ್ರು ಎದಕ್ಕೆ ಬಂದಿ?
ಹಗ್ಗ ನಾವು.
ಅಯ್ಯಮ್ಮ, ನಾ ಬರೋ ನಾ ಕ್ಯಾನ್ಸಲ್ ಮಾಡಕತ್ತಿದ್ದೆ, ಕೊನೆ ಮೂಮೆಂಟ್ ಒಳಗೆ ಬಂದಿ ನೋಡ ನಾನು.
ತಡಿ ಮಾರೆ. ಮಾರ್ ತಗೊಳ್ಳಿ, ಮಕ್ಕೊಂಬಂದ್ರೇನ?
ನೀವು ಬಂದಿದ್ದಿದ್ರೆ ಮೊದಲ ಜಿಗಿತಿದ್ದೆ.
ಹಾಂ,
ಏಯ್,
ಊರು ಸನಿಯಾಗ ಬಂದಾಗೆಲ್ಲ ಮಕ್ಕಂಡಾರ ಎಷ್ಟೊತ್ತನ ಜಿಗಿದಾಡಿದ್ರೆ
ಏಯ್ ಮಕ್ಕ ತಗೊಂಬರ್ರಿ, ಅಜ್ಜಿ ಹೂ ಕೊಡಕತ್ತೆ.
ಮಾರ್ ತಗೋ, ಮಾರ್ ತಕೊಂಬರ್ರಿ,
ಏಯ್ ಮಕ್ಕೊಂಡಿದೀವಿ, ಹಿಡಿಯಪ್ಪ ಫ್ರೆಶ್ ಅಪ್.
ಮಕನೇ ಕಾಣಂಗಿಲ್ಲ ಶಿಲ್ಪ ಮಾತ್ರ ಕಾಲು
ಮಾರ್ ತಗೋ.
ನೀವು ಲೈಟ್ ಹಾಕ್ರವ ನೀವು ಈಗ ಹತ್ತಿ ನೋಡು, ಒಂದು ಹೊಸ ಲೈಟ್ ಹಾಕ್ರಿ.
ಸಿಗಷ್ಟ.
ನೋಡಿ, ಮಮ್ಮಿ ಸಾಕು ಬಂದ್ಬಿಟ್ಟಾರ. ನಾನು ಅವ್ರು ಹಿಂಗೆ ಬರ್ತಾರ ಹಿಂಗೆ ಬರ್ತಾರಂತ ಈಗ ಕೇಳಿ ನೋಡಿ.
ಇಲ್ಲೊಂದು ಹಚ್ಚಿದ್ರು ನೋಡು ಜೀರೋ ಬಲ್ಬ್.
ಅವ್ರು ಹಿಂಗೆ ಬರ್ತಾರೆ ಬೇಗ ನಿನ್ನ ಮ್ಯಾಗ ಅಂತ.
ಇವರೆಲ್ಲ ಎಲ್ಲಿ ಹೋಗ್ಯಾರ ಅಕ್ಕಾರ?
ಅವರು.
ಶಾಪಿಂಗ್ ಮಾಡಕ್ಕೆ ಹೋಗ್ಯಾರ.
ಶಾಪಿಂಗ್ ಮಾಡಕ್ ಹೋದ್ರ ಅಪ್ಪ?
ಹ್ಞೂ
ನಮ್ ರವಿ ಬಂದನ್ರಿ, ನಮ್ ದೊಡ್ಡ ಮಾಮನ್ ಮಗ ಇವನು.
ಹಾಂ, ಈ ಮನೆಗೆ ಫಸ್ಟ್ ಮೊಮ್ಮಗ ಬಂದ ಮಲ್ಕೊತಾನ.
ಇಬ್ರು ಬಂದಾರ. ಪ್ರೀತು ಮಕ್ಕಂಡನ?
ಹಾಂ, ಪ್ರೀತನ ಪ್ರೀತಿ ದೊಡ್ಡ ಆಗೇನಿಲ್ಲ.
ಪ್ರೀತು ಆ ಜ್ಯೋತಿ ಬಂದಾನ? ಹೌದಾ? ಯಾವ ಬಂದ ಜ್ಯೋತಿ?
ನಿಮ್ಮನ್ನು
ಮಧ್ಯಾಹ್ನ ಬಂದ ನೋಡ್ರಿ. ಎಲ್ರು ಬಂದಾರ ನಂದಕ್ಕ?
ಖುಷಿ
ಖುಷಿ ಆತ ನಿಮ್ಮ ಅಣ್ಣರು ಬಂದಾರಲ್ಲ.
ನಾಳೆ ಬರ್ತಾರ. ಎಲ್ರು ಬಂದಾರ್ರಿ ನಮ್ಮ ಊರ ಹಬ್ಬಕ್ಕೆ ಈ ವರ್ಷ.
ಮನ.
ಕೇಹೋ ಏನೋ ನಮ್ಮ ಜಾಗದಾಗ
ನಿಮ್ಮ ಮನೆ ಜಾಗನೇ ಇಲ್ಲ ಅಲ್ಲಿ. ನಮ್ಮ ಮನೆ ಕಡ್ಡಿ ಇಡಕ್ಕೆ ಕುಂತು ಬಿಟ್ಟಾಳ. ಓಪ ತಕೋಗೋಪ್ಪ.
ಯಾಕೆ ಹೊಸ್ದಾಗಿ ಏನಪ್ಪ ತಕೊಂಬ.
ಏನ್ ನಿಮ್ಮ ಮನೆಕಿನ್ನ ಸಾಳದೇನು? ಜಗನೇ ಇಲ್ಲ, ಜಗನೇ ಇಲ್ಲ. ಇಲ್ಲೇ
ಅಯ್ಯೋ ನೀಲಮ್ಮ, ಹಿಂಗ ಅನ್ಕೋಬೇಡ.
ಇವ್ನ ಇಟ್ಟಿಲ್ಲ ನಾವು.
ನಮ್ಮ ಮನೆ ಮುಂದೆ ಜಗ್ ಜಾಗ ಐತಿ, ಆರಾಮ್ ಮಕ್ಕೋಲಿ.
ಯಾವಾಗ್ಲೂ ಐತಿ, ರೋಡ್ಗೆ ಐತಿ.
ಅಲ್ಲಿಂದ ಅಲ್ಲಿವರೆಗೆ ಪಟಿಕಲಕ್ಕಿ ಕಾಂಪೌಂಡಕ್ಕೆ ಸೇಫ್ಟಿ ಐತಿ ನಮ್ಮ ಮನಿ.
ಅಯ್ಯೋ, ನಮ್ಮ ಮನೇನ ಅರ್ಧ ಇಲ್ಲ ತಗೋ ನಿಮ್ಮ ಮನೆ, ಹೇಳಕ್ ಹೋಗ್ಬೇಡ.
ಇಟ್ಕೊಂಡ್ ನಿಂತಿಯಲ್ಲ ಅರ್ಧದ ಅರ್ಧದಾಗ
ಅದು ಟೈಮ್ ಬಂದಾಗ ಹೋಗುತ್ತ, ಬೈಲಾಗೆ ಆಗತ್ತ. ಈಗ ಅಲ್ಲಿ ಒಂದು ಹಿಂದಿನ ರೂಮ್ ಐತಿ, ಮುಂದ್ ರೂಮ್ ಐತಿ, ಅಡಿಗೆ ಮನೆ ಐತಿ.
ಐತಿ. ಎದಕ್ ಬಂದ್
ಇಲ್ಲೇ ಇಲ್ಲಿ ಯಾಕೆ ಹೋಗಾರಿ, ಅಲ್ಲಿ ಯಾಕೆ ಹೋಗಾರಿ?
ನೋಡಿ ನಿಮ್ಮ ಅವ್ವ ಒಪ್ಕೋಳ ಸಣ್ಣ ಮನೆ ಅಂದ್ರೆ.
ನಾ
ಶೆಕಿ ಬೇವ, ಶೆಕಿ ರೂಮ್ ಅದ ಖರೆ ಮಕ್ಕಳ.
ರೂಮ್ ಇದು ಈಗೇನ್ ತಂಡಿದಿಂದ ಬ್ಯಾಸಿ ಎಲ್ಲ ಇನ್ನು ಬ್ಯಾಸಿ ಆದ್ರ
ಅಂತವಲ್ಲ ನೋಡ್ರಿ, ನಮ್ಮ ಅಲ್ಲೇ ಜಾತ್ರೆಗೆ ಅಲ್ಲೇ ಹೊಸ ಹೊಸ ಪತ್ಲ ಉಟ್ಕೊಂಡ್ ನಿಂತ.
ತನು ಮನು ಬರ್ತಾರೆ ಅಂದ್ಬಿಟ್ಟ.
ಹೇ ಪ್ರೀತು, ನಿಧಿ ಜೋರ ಐತೆ.
ಏಮನವ ಏಮನ ಏಮನ.
ಅದಕ್ಕೆ ಹೋಗ್ಬಿಟ್ಟ ಮುಂದಿಗೆ.
ಅವ್ರು ಮುಂಡ್ರಿಗೆ ಹೋಗ್ಯಾರ ನಮ್ಮ.
ಶಾಪಿಂಗ್ ಕಳ್ಸ್ಯಾಡ್ರಿ ನಮ್ಮವ್ವ, ನಮ್ಮ ಅಕ್ಕನ ಅಂತ ತಂಗಿನ.
ಹ್ಞೂ.
ನಾ ಬಂದಿದ್ದು ನಂದಿತ್ತು ಅದು ಕೆಲಸ.
ವೀರೇಶ್ ಬಂದನ ಯಾಕ ಆ ಗಾಡಿ ಹೋಗ್ಯಾರನ ಈಗ? ಹಾಂ, ಇಟ್ರು ಕೂಡ ಹೋಗ್ಯಾರ. ನಂಗಾರೆ ಬದ್ರಿ ಫೋನ್ ಹಚ್ಚ ಸಿಗ್ತಿದ್ರು ಬಿಡು ನಮ್ಗೆ. ಇವ್ರು ಹಚ್ಚನ ಅಂದ್ರ ಇವ್ರ ನೆಪ್ಸರಾಗ ನಮ್ಗೆ ಟೈಮ್ ಮರ್ತಾ ಬಿಟ್ಟಿವಿ.
ಟವಲ್ ಬೇ, ಒಂದು ಟವಲ್ ಕೊಡ್ಬೇವ್ರಿ.
ನಾವು ಮುಂಡ್ರಿಗೆ ಹೋಗೋಣ, ಮತ್ತೆ 30 15 ಕಿಲೋ ಮುಂದೆ ಹೋಗ್ಬೇಕು. ಆರಾಮ ಅರಣ್ಕ? ಯಾವಾಗ ಬಂದೀನಿ? ಅಡ್ವಾನ್ಸ್.
ಏ, ಸಣ್ಣ ಮಗಳು ಬಂದ ಈ ಸಲ ಮುಂದಿಂದ ಹಬ್ಬ ಮಾಡಕ. ಎಲ್ಲಾರು ಅವ್ರವ್ರ ಗಂಡ ಮುಂದೆ ಬಿಸಿ ಇರ್ತಾರಲ್ಲ, ಆಕೆ ಬಗ್ಗೆ.
ಬಿಸಿ ಇರ್ತಾರ ಅವ್ರ ಬಳ ಬಿಟ್ಟು ಬಂದ್ ಮಾಡ್ಯಾರ ಯಾರೋ, ನನ್ಗೆ ಆಗಾಗಿಲ್ಲ, ಮತ್ತೆ ಯಾಕೆ ಕರ್ಕೊಂಡ್ ಬಂದ್ ಮಾಡ್ಸಿರಿ?
ಹೌದಾ?
ಮತ್ತೆ ಯಾಕೆ ಮಾಡಿಲ್ಲಲ್ಲ?
ಸಣ್ಣ ಮಗಳು ಬಂದು ಮಾಡಬೇಡ.
ನೀವೆಲ್ಲ ಅದೇ ಅಲ್ಲ.
ದೀಪಾವಳಿ ಹುಚ್ಚಿತ್ತು ಹಾಕ್ಲೇ ಇಲ್ಲ ಮನೆ.
ಆರಾಮಲ್ಲೇ ಬದ್ರಿ.
ಹಾಯ್ ಬಡ್ಡೀಸ್.
ನಮ್ಮ ಮಳೆಯ ಬಂದ ನೋಡ್ರಿ ಈಗ.
ಹಾಯ್ ಫಾರಿನ್ ಹಾಯ್.
ಆರಾಮ ಆರಾಮ. 2ಕ್ಕೆ ಬಿಟ್ಟು ಅಲ್ಲಿಂದ ಟ್ರೈನ್ 5 ಗಂಟೆಗೆ ಬಂತು ಗದಗ. 5 ಈ ಕಡೆ ಒಂದು ತಾಸು ಬೇಕಲ್ಲ. ನಮ್ಮ ಸಸಿ ಬಂದ್ ನೋಡ್ರಿ, ಮುದ್ದಿನ ಸಸಿ. ಆರಾಮ್.
ನಾವು ಒಂದ್ ಅರ್ಧ ತಾಸ ಆತ್ ಬಂದು.
ಯಾರ್ ನಡ್ಕಂತ ಬಂದ? ಅಲ್ಲ, ಬಸ್ ಸ್ಟ್ಯಾಂಡ್ ನಿಂತ್ರ.
ನಿಮ್ ತಮ್ಮ ಗಾಡಿ ತಗೊಂಬಂದಿದ್ದಲ್ಲ.
ಏಯ್, ನಾ ಬಂದಿದ್ದಿಲ್ಲ.
ಅದು ಲ್ಯಾಂಡ್.
ನಡ್ಕೊಂಡ್ ಬಂದ್ವಿ. ಹಾಂ.
ಲ್ಯಾಂಡ್ ಜಾಗ ಅವ ವಾಪಸ್ ರಿಟರ್ನ್ ಬಂದ ಅದಕ್ಕೆ.
ಬಾಯ್ ಮುಚ್ಚಿ ನೀನು. ಹೌದು, ಮೊನ್ನೆ ಮೊನ್ನೆ ಮೊನ್ನೆ.
ಅವೇನಂದ್ರೆ
ಅವರಿಬ್ರು ಸೇಮ್.
ಯಾರು?
ನೋಡ್ರಿ, ನಾವೆಲ್ಲ ಬಂದ್ವಿ. ಆರಾಮಣ್ಣ?
ಹ್ಞೂ. ಗಾಡಿ ತಗೊಂಡ್ ಕಾರ್ ತಂತ, ಕಾರ್ ತಂದೇನಂತಂದ್ರಲ್ಲ, ಕಾರ್ ಅಲ್ಲಿ ಹಚ್ಚಿ ಬಂದ್ರಿ.
ಕಾರಲ್ಲಿ.
ಇಬ್ರು ಗಾಡಿ ತಗೊಂಡ್ ಹೋಗಿದ್ರನ ವೀರೇಶ? ಹಾಂ ಹಾಂ.
ನಾನು ಅಣ್ಣ ಗಾಡಿ ತಂದಾರ ಹೋದ್ರ.
ಬೈಕ್ ಕಾಣಲ್ಲ, ಬೈಕ್ ಕಾಣ್ತಿದ್ದಿಲ್ಲ ಮನೆ ಮುಂದೆ.
ಈಗ ಆತು ಬಂದಿದ್ದು.
ಅಲ್ಲಿ ಹೋಗುವಾಗ ಕಾರ್ನ ಹೋಗ್ಯಾರ ಅಂತ ಮಾಡಿದೆ ನಾ.
ಅಂತ ಅನ್ಕೊಂಡಿದ್ದೆ. ನಿನ್ ಗಾಡಿ ಒಡ್ಡೇಟಿಗೆ ಇರ್ತಿತ್ತಲ್ಲ.
ಏ, ನಾವೆಲ್ಲಿ ಇರ್ತೀವಿ? ನಾವು ಊರು ಬಟಾಟೆ ಬಿಟ್ಟು ನಮ್ಮ ಗಾಡಿ ಬರ್ತೈತೆ ಅದು.
ಹ್ಞೂ, ಮತ್ತೆ ಬೇಕಿಲ್ಲ, ನಾಲ್ಕು ಮಂದಿ ಹಾಕುಗಳು, ಎಂಟು ಮಂದಿ ಹಳೆಗಳು.
ಮತ್ತೆ ಬೇಕಾ ನಿಮ್ಗೆ?
ಪಿಕ್ ಡ್ರಾಪ್ ಮಾಡಕ್ ಬೇಕಲ್ಲ ಬಸ್ ಸ್ಟ್ಯಾಂಡಿನ ಮನಿ.
ನಿಂಗೆ ಫೋನ್ ಹಚ್ಬೇಕಂದ್ರಂತ ಹಚ್ಚಿದ.
ಗೊತ್ತೈತ ಅವ್ರಿಗೆ, ಅದಕ್ಕೆ ಹಚ್ಚಿಲ್ಲ ಅವ್ರು.
ಹ್ಞೂ ಹ್ಞೂ ನಮ್ಗೆ ಗೊತ್ತೇ ಇರ್ಲಿ, ನಮ್ಮ ಸಂಬಂಧ ಎಷ್ಟು ದಾರಿ ಕಾಯ್ದಿರ್ತಾರೆ ಇವ್ರು ಅಂತೇಳಿ ನಮ್ಗೆ ಗೊತ್ತೇ ಐತಲ್ಲ.
ಇವಾಗ ಕೈ ಚೀಲ ಅಂತ ಗೊತ್ತೈತಿ. ಗೊತ್ತೈತ, ನಮಗೆ ಗುಡಿ ಹೋಯ್ದ ಅನ್ನೋದು ಗೊತ್ತಿರ್ಬೇಕ ಅದಕ್ಕೆ.
ಹಂಗಲ್ಲ, ಇವತ್ತು ಗುಳಿಗೆ ಹೋಗ್ಯಾರ, ನನಗೆ ಗೊತ್ತೈತೆ ಅದಕ್ಕೆ.
ಹಂಗೇನಿಲ್ಲ, ನಾನು ಹಂಗ ಅನ್ಕೊಂಡಿದ್ದೆ, ಗುಡಿಯಾಗಿದ್ದಾರ ಅವ್ರಿಬ್ರು ತಂದೆ ಮಗ ಅಂತ.
ಆಗ ಎಷ್ಟು ಮಂದಿ ಇರ್ತೀವಿ ನಾವು ವಿಡಿಯೋ ಮಾಡ್ಬೇಕು. ಹೊಸ ಹೊಸ ನೋಡಿಲಿ, ಹೊಸ
ಸೇಮ್ ಸೇಮ್ ನೋಡಿ ವಿಡಿಯೋ ಬರ್ತೈತಿ.
ಹೊಲ್ಸೈ ಹೊಲ್ಸೈ ನಮ್ಮ ಮಾಮ.
ಸೇಮ್ ಸೇಮ್ ಅದು ವಿಡಿಯೋದ ಬರತ್ಲಿ. ಅಯ್ಯೋ ಅಯ್ಯೋ, ನೋಡಲಿ ನೋಡಲಿ, ಅಯ್ಯೋ,
ಇಂಥ ಅಂಗಿ ನಾನೇ ಪ್ರೀತಿ ತಗೊಂಡಿದ್ ನೋಡ. ಹಿಂಗಿದ ಸೇಮ್ ಇದು ಕೆಂಪು ಅಂಗಿ ಬಂದೈತೆ.
ಅಯ್ಯೋ ಅಯ್ಯೋ, ಅಸಹ್ಯ ಆಗ್ತೈತಿ ಶಿವರಕ್ಕನ್.
ಏನು ಮತ್ತ
ಈ ಬಂಗಾರ ಏನೇನ್
ಬಾರೋ ಆಪ್ರೇಟ್ರ.
ಏ ಬಾ ಇಲ್ಲಿ ಬರ್ರಿ ಬರ್ರಿ.
ಹೇಳ್ತಾರಲ್ಲ.
ಅವ್ನು ಕೊರಾಪ್ ನೋಡ್ಲಿ, ನಮ್ಮ ನಮ್ಮ ಹುಡುಗ ಹೆಂಗದಾನ
ನಿಮಿಷ ಬಂದೇನು ಹೆಂಗದ ನೋಡ, ಹುಡುಗಲ್ಲವ, ಹುಡುಗಿನಲ್ಲ ಹುಡುಗನಲ್ಲವ.
ಏ ಬಾ, ನೀವು ಬಾ ನೀನು.
ತಯಾರಾಗತ್ತ ನೋಡು.
ಬಾ ದರ್ಶನ ಈ ಕಡೆ.
ತಯಾರು ನೋ ಆತನ ಕೊಳ್ಳಾಗ ಆತನ ನೋಡ, ಉಷ್ಟ ಬಳ್ಳಾಗ ಹಿಂಗೆ ರಿಂಗ್ ನೋಡ ಅವ ಬೇತಾಳನು.
ಹಾಂ,
ಈ ಕಡೆ ಬರ್ತೀನಿ ಬರ್ರಿ. ಪಾಪು ಈ ಸಣ್ಣ ವಯಸ್ಸು ಅದೆಲ್ಲ ಎದಕ್ ಬೇಕು ನಿಂಗೆ? ಹಾ.
ಮೇಕಪ್ ಸೆಟ್ ಅವ್ರಿಬ್ರು ಅಣ್ಣ ತಮ್ಮ ಹೆಂಗ್ ತಂದಾರ ನೋಡಲ್ಲಿ.
ಒಂದು ಬಿಳಿಯದ, ಒಂದು ಚಾಕ್ಲೇಟ್ ಇಂದ.
ಕೋಟಿ ಹೊಡೆಯಲ್ಲ ನೀನು ಪರ್ಷ ಬಡವಂತಿಯಲ್ಲ.
ಕೋಟಿ ಕೊಳ್ಳ, ಕೋಟಿ ಕೊಳ್ಳ.
ಗೌರ್ಮೆಂಟ್ ಯಾರ ದುಡ್ಡು ಹಾಕ್ಯಾರ ನೋಡಪ್ಪ ನಿಂಗೆ.
ಈಗ ನೋಡ್ರಿ, ಇಷ್ಟು ಜನ ಅಂತೂ ಬಂದೀವಿ, ಮನೆಯೆಲ್ಲ ತುಂಬೈತಿ.
ನಾನು
ನಮ್ಮ ಅವ್ವ ಬಾರಿ ಸ್ವರ್ಗಕ್ಕೆ ಎರಡು ಗಿಡ ಒಂದು.
ಇವತ್ತ ಮಾಡಿಬಿಟ್ಟಿದ್ ನಾನು.
ಅಯ್ಯೋ.
ಏ
ಇನ್ನೊಂದ್ ಮೆಟ್ಲು ಕಮ್ಮಿ ಐತೆ.
ಇನ್ನೊಂದು ಮೆಟ್ಲು ಹತ್ಬೇಕು.
ಹ್ಞೂ
ಇನ್ನೊಂದು ಮೆಟ್ಲು ನನ್ನ ನಮ್ಮ ತಮ್ಮನ ಮದುವೆ ಮಾಡ್ಬೇಕ್ರಿ, ಇನ್ನೇ ನಮ್ಮ ಅಕ್ಕ ಬರ್ಬೇಕ್ರಿ, ಎಣ್ಣೆ ಹಾಕೋಬೇಕು, ಬಂದ್ರೆ ಮುಗಿತೈತಿ. ಅಷ್ಟು ಖುಷಿ ಆಯ್ತಕಿ ಈಗ.
ತಮ್ಮನ ಮದ್ವೆ ಇನ್ನು ಮುಂದೆ ಐತಿ, ಒಟ್ಟು ಈಗ ಈ ಜಾತ್ರೆಗೆ ಎಲ್ಲಾರು ಬರ್ತಾರಲ್ಲ, ಅದ ಒಂದು ಖುಷಿ.
ಈ ವರ್ಷ ಸ್ಪೆಷಲ್ ಏನಂತಂದ್ರೆ
ನಮ್ಮ ಅಮ್ಮ ಬಂದಾಳ್ರಿ ಅದು
ಹಾಂ
ಏನೈತಿ ಹೇಳ್ತಾನೆ.
ಹಬ್ಬಕ್ಕ, ಅದು ಖುಷಿ.
ಹ್ಞೂ ಅದು ಸ್ಪೆಷಲ್.
ಮತ್ತೆ ಎಲ್ರು ಬಂದೇವ್ ಅನ್ಕೊಂಡಿದ್ದಿಲ್ಲ, ಎಲ್ರು ಬಂದಿರ್ತಾರೆ ಅಂತೇಳಿ. ನಮ್ಮವ್ವ ಹೇಳಿದ್ಲು ಇವ್ರೆಲ್ಲ ಬರ್ತಾರ ಅಂತೇಳಿ.
ನಿಮ್ಮ ಅವ್ವ ಅವು ಬಂದಾಳ, ಮಕ್ಳು ಬಂದಾರ. ಹಾಂ,
ಹಂಗ ಹೊಸ ತೇರ ಐತಿ ಬರ್ರಿ ಅಕ್ಕ ಅಂತ.
ಎಲ್ಲಾರ್ಗಿ ಹೇಳಿದ್ರು.
ನಾಳೆ ಇನ್ನು ಮೂವರು ಬರ್ತಾರ ತಗೋ. ನಿಮ್ಮ ದೊಡ್ಡ ಮನೆ ಐತಿ ಬರ್ತಾಳ, ನಿಮ್ಮ ಸಣ್ಣ ಬರ್ತಾಳ.
ನಾಳೆ ಇನ್ನೂ ಬರ್ಲಾರ ಅದ.
ಹೌದಾ?
ಹ್ಞೂ.
ಚೈತ್ರ
ಇವರೆಲ್ಲ ಏನಾರ ಸಿರಿ ಕಾಣದಾಗ ಲಗ್ನದಾಗ ಕೊಡ್ತಿದ್ರಿ, ಈಗೆಲ್ಲರೂ ಕೊಡತ್ತಾರನ?
ಚೈತ್ರ ಹೇಳೈತಿ, ಏನ್ ಮಾಡ್ತಾನೆ.
ಓ
ಚೈತ್ರಗೂ ಹೇಳೈತೆ ಅದು
ನ್ಯಾಷನಲ್ ಹೈವೇ ಅಲ್ಲಿಂದ ಹತ್ತಿದ್ರು ಹೇಳ್ತಾಳೆ.
ಹೋಗಲ್ಲ, ಅಜ್ಜಿ ಕೊಡ್ತಾವ ತಿನ್ನಕಂತ ಕೊಡು.
ಏನ್ ಹೈವೇ ಹತ್ತಕ್ಕೆ.
ಇದಕ್ಕ ನೋಡ್ರಿ ಬಂದಿದ್ದು ಊರಿಗೆ ನಾನು. ನಮ್ಮ ಊರಾಗ ಜಾತ್ರೆ ಐತ್ರಿ. ನಮ್ಮವ್ವ ಅವಾಗ ಹೇಳಿದ್ಲು ಮನ್ ಬಂದ, ನಮ್ಮ ಅಪ್ಪನೇ ಹೇಳಿದ್ದ, ನಿಮ್ಗೆಲ್ಲ ಗೊತ್ತೈತಿ, ಡೈಲಿ ನೋಡೋರಾಗಿದ್ರ.
ಹಾಂ, ಜಾತ್ರೆ ವಿಶೇಷ ಏನಂತಂದ್ರೆ ಲಾಸ್ಟ್ ಟೈಮ್ ಹೇಳು.
ನಾಳೆ ಇವತ್ತು ಕುಂಭ ಆಗೈತದಲ್ಲ, ಇವತ್ತು ಕುಂಭ ಐತ್ರಿ, ಮಹಾಕುಂಭ ಅಲ್ಲ, ಕುಂಭ ಮೆರವಣಿಗೆ ಇತ್ತು ಇಲ್ಲಿ.
ಹಾಂ
ನಾಳೆ ತೇರ್ ಐತ್ರಿ, ಅದು ಹೊಸ ತೇರು. ಭಾಳ ಸಲ ಹೇಳಿನ ಅನ್ಸುತ್ತೆ, ರಿಪೀಟ್ ಆಗತೈತಿ, ಅಡ್ಜಸ್ಟ್ ಮಾಡ್ಕೊರಿ.
ಹಾಂ
ಹಂಗಾಗಿ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ.
ಹ್ಞೂ
ಸಿಗ್ತೇನೆ ಮುಂದಿನ ಲಾಗಲ್ಲಿ. ಎಲ್ಲರಿಗೂ thanks for watching, ನಮಸ್ಕಾರ.
ಹೇಳ, ಐದು ಸ್ವಾಮಿಗಳು ಬರ್ತಾರಂತೆ.
ಹೌದನಾ? ಹಾಂ ನೋಡ್ರಿ, 5 ಸ್ವಾಮಿಗಳು ಬರ್ತಾರಂತ ನಾಳೆ ಜಾತ್ರೆಗೆ.
ಹ್ಞೂ ಅಂದ್ರೆ ಹೊಸ್ದಾಗಿ ತೇರು ಮಾಡತ್ತಾರಲ್ಲ ಫಸ್ಟ್ ಟೈಮ್.
ಕೊನೆ ಸರಿ ಮಾಡಿದಾಗ ಮತ್ತೆ ಕರ್ಸಿರ್ತಾರಲ್ಲ,
ಇಬ್ರು ಬಂದಿದ್ರು ಸ್ವಾಮಿಗಳು.
ಎಲ್ಲ ಯಾವಾಗಾದ್ರೂ ಬರ್ತಾರ ಸ್ವಾಮಿಗಳು.
ಇಷ್ಟೊತ್ತಾಗ 5 ಬರ್ತಾರೆ.
ಈ ಸಲ 5.
ಭಜನೆ ಅವೆಲ್ಲ.
ಹ್ಮ್.